ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅವಧೂತ ರಾಜನಿಗೆ 24 ಮಂದಿಯಿಂದ ಪಾಠವನ್ನು ಕಲಿತ ಅಂತ ಹೇಳಿದ್ದು ನೋಡಿದ್ದೇವೆ. ಅದರಲ್ಲಿ ಪಂಚಭೂತಗಳು, ಅದಾದ ಮೇಲೆ ಸೂರ್ಯ, ಚಂದ್ರ, ಪಾರಿವಾಳ, ಹೆಬ್ಬಾವು, ಸಮುದ್ರ, ಚಿಟ್ಟೆಹುಳು, ಜೇನುನೊಣ, ಆನೆ, ಜಿಂಕೆ ಇಂದ ಏನೇನು ಪಾಠವನ್ನು ಕಲಿತೆ ಅಂತ ಹೇಳ್ತಾ ಇದ್ದಾನೆ. ಹೇಳಿದ್ದನ್ನು ನಾವು ನೋಡಿದ್ದೀವಿ. ಮುಂದೆ ಒಬ್ಬ ಜೇನು ನೊಣವನ್ನು ಹಿಡಿಯುವವನು, ಅವನಿಂದ ಒಂದು ಪಾಠವನ್ನು ಕಲಿತೆ ಅಂತ ಅವಧೂತ ಹೇಳ್ತಾನೆ. ಏನು ಆ ಪಾಠ? ಜೇನು ನೊಣ ಹಿಡಿಯೋದು ಬಹಳ ಕಷ್ಟ. ಅದಕ್ಕೆ ಬೆಂಕಿ ಎಲ್ಲ ಹಾಕಿ ಅಥವಾ ಹಾಗೆ ತೆಗೆದು ಕೈ ಹಾಕೋದು ಜೇನುಗೂಡಿಗೆ ಬಹಳ ಕಷ್ಟ. ಅದು ಎಷ್ಟು ದೂರ ಹೋದ್ರೂ ಜೇನು ಆ ಕೈ ಹಾಕಿದವನ್ನ ಬಿಡಲ್ಲ, ಅಟ್ಟಿಸ್ಕೊಂಡು ಬಂದು ಕಚ್ಚತ್ತೆ. ಸೊ ಹಾಗಾಗಿ ಅದು ಜೇನನ್ನು ಹಿಡಿಯೋದು ಅದು ಒಂದು ಟ್ರಿಕ್ಕು ಮತ್ತು ಬಹಳ ಕಷ್ಟ ಕೂಡ. ಆದರೆ ಅದನ್ನು ಹಿಡಿದ ಮೇಲೆ ಒಂದು ಸರ್ತಿ ಜೇನನ್ನು ನೊಣ ಓಡಿಸಿ ಆ ಜೇನುಗೂಡಿಗೆ ಕೈ ಹಾಕಿ ತೆಗೆದ ಮೇಲೆ ಅದನ್ನು ಸವಿಯೋದು ಬಹಳ ರುಚಿಯಾಗಿರುತ್ತೆ. ಅಂದರೆ ವೇದಾಂತ ಆಗಲಿ ಅಥವಾ ಶಾಸ್ತ್ರ ಆಗಲಿ ಬಹಳ ಕಷ್ಟ. ಅದು ಕಬ್ಬಿಣದ ಕಡಲೆ, ಅದು ಅಷ್ಟು ಸುಲಭವಾಗಿ ಅರ್ಥವಾಗಲ್ಲ, ಅಷ್ಟು ಸುಲಭವಾಗಿ ಎಲ್ರಿಗೂ ತೆರೆದುಕೊಳ್ಳಲ್ಲ ಅದು. ಆದರೆ ಒಮ್ಮೆ ತೆರೆದುಕೊಂಡಿತು ಅಂದರೆ ಅರ್ಥ ಆಗ್ತಾ ಹೋದಂಗೆ, ನಾವು ಅದರೊಳಗೆ ಇಳಿತಾ ಹೋದಂಗೆ ಅದು ಬಹಳ ರುಚಿ, ಬಹಳ ಸವಿ. ಭಗವಂತನ ಒಂದು ರೂಪ ಅನುಸಂಧಾನ, ಜ್ಞಾನಾನುಸಂಧಾನ ನೋಡ್ತಾ ನೋಡ್ತಾ ಅದು ನಾವು ಭಕ್ತಿಯ ಆನಂದದ ಪರಾಕಾಷ್ಠೆಯನ್ನು ತಲುಪ್ಬೋದು ಅಂತ ಇದರಿಂದ ನಾನು ಕಲಿತೆ ಅಂತ ಅನ್ನೋದನ್ನು ಕಷ್ಟಪಟ್ಟು ಶಾಸ್ತ್ರವನ್ನು ಜೀರ್ಣ ಮಾಡಿಕೊಂಡು ಅದರಿಂದ ಸುಖವನ್ನು ಪಡ್ತಾ ಇದ್ದೇನೆ ಅನ್ನೋದನ್ನು ಅವಧೂತ ರಾಜನಿಗೆ ಹೇಳ್ತಾನೆ. ಸೊ ಇದು ಜೇನು ನೊಣ ಹಿಡಿಯುವವನನ್ನು, ಅಂದರೆ ಜೇನುಗೂಡಿಗೆ ಕೈ ಹಾಕಿ ಹಿಡಿಯುವವನನ್ನು ಅವನಿಂದ ಪಾಠವನ್ನು ಕಲಿತಿದ್ದು ಹೇಳ್ದ. ಇದುವರ ತನಕ 15 ಜನಗಳಿಂದ ಏನು ಪಾಠವನ್ನು ಕಲಿತೆ ಅಂತ ಹೇಳ್ತಾ ಇದ್ದಾನೆ. ಈಗ 16ನೇದು ಮೀನು. ಒಂದು ಮೀನಿನಿಂದ ಏನು ಪಾಠ ಕಲಿತೆ ಅಂತ ಹೇಳ್ತಾನೆ. ಮೀನನ್ನು ಹಿಡಿಯೋದಕ್ಕೆ ಬೆಸ್ತರು ಒಂದು ಸಣ್ಣ ತಿಂಡಿಯ ಚೂರನ್ನು ಸಿಕ್ಕಾಕಿ ಬಲೆಯನ್ನು ಬೀಸಿದಾಗ ಆ ಮೀನು ಆ ತಿಂಡಿಯ ಚೂರಿನ ಆಸೆಗೆ ಬಂದು ಬಲೆಗೆ ಬೀಳ್ತದೆ. ಹಾಗೆ ನಾವು ಆಗಬಾರದು. ಈ ಸಾಂಸಾರಿಕ ಇಹಸುಖಗಳು ಅಥವಾ ಇಲ್ಲಿ ಏನಿದೆ ನಮ್ಮ ಸಂಸಾರದಲ್ಲಿ ಅದು ನಮಗೊಂದು ಅಟ್ರ್ಯಾಕ್ಟ್, ಒಂದು ಚಿನ್ನ, ಒಂದು ತಿಂಡಿಯ ಚೂರಿನ ಹಾಗೆ. ಅದರ ಆಸೆಗೆ ನಾವು ಹೋಗಿ ಸಂಸಾರದ ಬಲೆಯಲ್ಲಿ ಬಿದ್ದು ಒದ್ದಾಡಬಾರ್ದು. ಅದರ ಆಚೆಗೆ ಮೀರಿ ನಿಂತು ಸಾಧನೆಯನ್ನು ಮಾಡಿ ಮೋಕ್ಷದ ದಾರಿಯನ್ನು ಹಿಡಿಬೇಕು, ಭಗವಂತನ ದಾರಿಯನ್ನು ಹಿಡಿಬೇಕು. ಅಂದರೆ ಇಲ್ಲಿ ಏನು ಹೇಳ್ತಾ ಇದ್ದೇನೆ ಅಂದರೆ, ಸಂಸಾರದಲ್ಲಿ ಇರಬೇಕು, ಆದರೆ ಇದ್ದೂ ಇಲ್ಲದ ಹಾಗಿರಬೇಕು. Attachment with the detachment. ಕಮಲದ ಹೂವು ಕೆಸರಿನಲ್ಲಿ ಇರ್ತದೆ ಅಥವಾ ನೀರಿನಲ್ಲೇ ಇರ್ತದೆ ಯಾವಾಗಲೂ.
ಅದು ಯಾವಾಗಲೂ ನೀರಿನಲ್ಲೇ ಇದ್ದರೆ, ನೀವು ಕಮಲದ ಎಲೆಯ ಮೇಲೆ, ದಳದ ಮೇಲೆ ಒಂದು ಹನಿ ನೀರನ್ನು ಹಾಕಿದ್ರೆ ಅದು ಅದಕ್ಕೆ ಅಂಟ್ಕೊಳ್ಳೋದಿಲ್ಲ. ಅಂದರೆ ಅದು ಒಂದು ಡ್ರಾಪ್ ಆಗಿ ಹಾಗೆ ಇರುತ್ತೆ ಅದ್ರ ಮೇಲೆ. ಕಮಲ ನೀರಿನಲ್ಲೇ ಇದ್ದರೂ ಸಹ ಅದು ನೀರಿಗೆ ಅಂಟ್ಕೊಳ್ಳೋದಿಲ್ಲ, ಜಾರ್ಕೊಂಡು ಹೊಟ್ಟೋಗುತ್ತೆ ನೀರು. ಅದೇ ಅಟ್ಯಾಚ್ಮೆಂಟ್ ವಿತ್ the detachment. ಆ ರೀತಿಯಲ್ಲಿರಬೇಕು, ಇಲ್ಲೇ ಇರಬೇಕು, ಇದ್ದು ಇಲ್ಲದ ಹಾಗಿರಬೇಕು. ಅದನ್ನೇ ದಾಸರು ಹೇಳಿದ್ದು. ಹಾಗಾಗಿ ಮೀನಿನಂತೆ ನಾವು ಆಗಬಾರದು. ಅದನ್ನು ಮೀರಿ ನಮ್ಮ ಡಿಟ್ಯಾಚ್ಮೆಂಟನ್ನು ಭಗವಂತನ ಅಟ್ಯಾಚ್ಮೆಂಟನ್ನು ಭಗವಂತನ ಕಡೆಗೆ ತೋರಿಸಿ, ಡಿಟ್ಯಾಚ್ಮೆಂಟನ್ನು ಸಂಸಾರದ ಕಡೆಗೆ ತೋರಿಸಿ ಹೋಗಬೇಕು ಅನ್ನೋದನ್ನು ನಾನು ಮೀನಿನಿಂದ ಕಲಿತೆ ಅನ್ನೋದನ್ನು ಅವಧೂತ ರಾಜನಿಗೆ ಹೇಳ್ತಾನೆ. ಇನ್ನು ನಾಳೆ ದಿನ ಸೇರಿದಾಗ ಒಬ್ಬ ಹೆಣ್ಣುಮಗಳು, ಅದರಲ್ಲೂ ಒಬ್ಬ ವೇಶ್ಯೆ, ಅವಳಿಂದ ಏನು ಪಾಠವನ್ನು ಕಲಿತೆ ಅನ್ನೋದನ್ನು ನಾಳೆ ಹೇಳ್ತಾನೆ ಅವಧೂತ ಅನ್ನೋದನ್ನು ನಾಳೆ ನೋಡೋಣಂತೆ. ಅಲ್ಲಿವರೆಗೂ ಕೃಷ್ಣಾರ್ಪಣ.